Hi dudes, welcome back to another promo review of Bigg Boss season 11 Kannada. ಗುರು, ಇವತ್ತಿನ ಫಸ್ಟ್ ಪ್ರೋಮೋ ನಿನ್ನೆ ಎಪಿಸೋಡ್ ಇಂದ ಕಂಟಿನ್ಯೂಷನ್ ಆಗ್ತಾ ಇದೆ. ಸೊ ನಿನ್ನೆ ಎಪಿಸೋಡ್ ಅಲ್ಲಿ ನೀವು ನೋಡಿದ್ದೀರಾ, ಒಂದು ಗೇಮ್ ಕೊಟ್ಟಿದ್ರು ಬಿಗ್ ಬಾಸ್. ಯೆಲ್ಲೋ ಕಲರ್ ಅಥವಾ ಯಾವ ಕಲರ್ ಅಸೈನ್ ಮಾಡ್ತಾರೋ ಆ ಕಲರ್ ಬಾಲ್ನ ತಗೊಬಂದು ಬುಟ್ಟಿಗೆ ಹಾಕಿ ಆ ಬಾಲ್ನ ಕಾಯ್ಕೋಬೇಕು ಅಂತ. ನಿನ್ನೆ ಒಂದ್ ರೌಂಡ್ ಅಲ್ಲಿ ನರಕದವರು ಗೆದ್ದಿದ್ರು. ಇವತ್ತು ಅದ್ರ ಕಂಟಿನ್ಯೂಷನ್. ಇವತ್ತು ಎರಡನೇ ರೌಂಡ್ ಆಡಿಸ್ತಾ ಇದ್ದಾರೆ. ಬಿಗ್ ಬಾಸ್ ಅವರು ಗೇಮ್ ಆಡ್ರಿ ಅಂದ್ರೆ ಇವರು ಗುದ್ದಾಟ ಆಡ್ತಾ ಇದ್ದಾರೆ. ಗೇಮ್ಗೂ ಗುದ್ದಾಟಕ್ಕೂ ವ್ಯತ್ಯಾಸ ಗೊತ್ತಿಲ್ಲದೆ ಒಬ್ರಿಗೊಬ್ರು ಗುದ್ದಿ ನೋವು ಮಾಡ್ಕೊಂಡು, ಬಿದ್ದು ಎದ್ದು ಹತ್ಕೊಂಡು ಜಗಳ ಆಡ್ಕೊಂಡು ಗೇಮ್ನ ಅಸಹ್ಯ ಮಾಡ್ಬಿಟ್ರು ಅಂತಾನೆ ಹೇಳ್ಬೇಕು. ಇದಾದ್ಮೇಲೆ ಶಿಶಿರ್ ಅವರು ಗೇಮ್ ಆಡ್ತಾ ಆಡ್ತಾ ಫುಲ್ ಸುಸ್ತಾಗಿ ಕುಸ್ದು ಬಿದ್ಬಿಟ್ರು ಅಂತಾನೆ ಹೇಳ್ಬೋದು. ಇದ್ದಿದ್ದ ಜಾಗದಲ್ಲೇ ಫುಲ್ ಬಿದ್ದೇ ಹೋಗ್ತಾರೆ. ತಿರ್ಗಾ ಬಿಗ್ ಬಾಸ್ ಅವ್ರನ್ನ ಕರ್ಕೊಬನ್ನಿ ಕನ್ಫೆಷನ್ ರೂಮ್ಗೆ ಅಂತೆಲ್ಲ ಹೇಳ್ತಾರೆ. ಈ ಎಪಿಸೋಡ್ ಅಲ್ಲಿ ಇವ್ರು ಆಟ ಆಡಿ ಅಂದ್ರೆ ಗೇಮ್ ನ ಗುದ್ದಾಟ ಮಾಡ್ಕೊಂಡಿದ್ ನೋಡಿ ಬಿಗ್ ಬಾಸ್ ಕಡೆಯಿಂದಾನೇ ಗೇಮ್ ನ ಸ್ಟಾಪ್ ಮಾಡ್ತಾವ್ರೆ. ನೀವು ಗೇಮ್ ನ ಗೇಮ್ ತರ ಆಡ್ಬೇಕು ಕಂಡ್ರಲ್ಲ, ಗುದ್ದಾಟ ಮಾಡ್ಕೊಂಡ್ರೆ ಯಾರನ್ನೂ ಗೆಲ್ಲಕ್ ಬಿಡಲ್ಲ ಅಂತ ಬಿಗ್ ಬಾಸ್ ಅವರು ಗೇಮ್ ನ ಸ್ಟಾಪ್ ಮಾಡಿದ್ರು ಇವತ್ತು. ಏನ್ ಬಾಲ್ ಗೇಮ್ ಕೊಟ್ಟಿದ್ರು ಆ ಗೇಮ್ ನ. ಇದಾದ್ಮೇಲೆ ನೆಕ್ಸ್ಟ್ ಪ್ರೋಮೋ ಏನಿದೆ, ಆ ಪ್ರೋಮೋದಲ್ಲಿ ನಮ್ಮ ಧನರಾಜ್ ಅವರು ತಮ್ಮ ಆಕ್ಟಿಂಗ್ ಸ್ಕಿಲ್ಸ್ನೆಲ್ಲ ಬಿಗ್ ಬಾಸ್ ಮನೇಲಿ ತೋರ್ಸಕ್ ಸ್ಟಾರ್ಟ್ ಮಾಡಿದ್ದಾರೆ. ಧನರಾಜ್ ಅವರು ಇವಾಗ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮುಂಗಾರು ಮಳೆ ಫೇಮಸ್ ಡೈಲಾಗ್ ನ ರಿಸೈಟ್ ಮಾಡಿ ಬಿಗ್ ಬಾಸ್ ಮನೆಯನ್ನೆಲ್ಲ ಇಂಪ್ರೆಸ್ ಮಾಡ್ತಾ ಇದ್ದಾರೆ. ಸಕ್ಕತ್ತಾಗಿ ಹೇಳ್ತಾರೆ ಅಂತಾನೆ ಹೇಳ್ಬೋದು ಗುರು ಡೈಲಾಗ್ ನ. ಲವ್ ಕಾಮಿಡಿ ಬಾಯ್ ಆಗಿದ್ದವ್ರು ಇವಾಗ ಲವರ್ ಬಾಯ್ ಆಗ್ತಾ ಇದ್ದಾರೆ ಡೈಲಾಗ್ ಹೇಳ್ತಾ ಅಂತಾನೆ ಹೇಳ್ಬೋದು. ಇದಾದ್ಮೇಲೆ ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ, ಅದು ಜಗಳದ ಎಲ್ಲ ಮುನ್ಸೂಚನೆನೂ ಕೊಡ್ತಾ ಇದೆ. ಕೀಗೋಸ್ಕರ ಕಾದಾಟ, ಕೀಗೋಸ್ಕರ ಕದನ ಸ್ಟಾರ್ಟ್ ಆಗುತ್ತಾ ನೋಡ್ಬೇಕು. ನರಕದಲ್ಲಿ ಯಾರಿರ್ತಾರೆ ಅವ್ರಿಗೆಲ್ಲ ನೀರ್ ಬೇಕು ಅಂತ ನಮ್ಮ ತ್ರಿವಿಕ್ರಮ್ ಅವರು ಬೀಗ ತೆಗ್ದು ನೀರ್ ತಂದ್ಕೊಡಕ್ಕೆ ಅಂತ ಅಲ್ಲಿ ಹೋಗ್ತಾರೆ ಮಡಕೆ ಎತ್ಕೊಂಡು. ಸೊ ಮಡಕೆ ಎತ್ಕೊಂಡು ಹೋಗ್ತೀವಲ್ಲ, ವಾಪಸ್ ತಂದಿಕ್ವಾಗ ಎತ್ಕೊಳ್ಳೋಣ ಅಂತ ಕೀ ಅಲ್ಲೇ ಬಿಟ್ಟು ಹೋಗಿರ್ತಾರೆ ಅನ್ಸುತ್ತೆ. ಸೊ ನರಕದವ್ರು ಏನ್ ಮಾಡ್ತಾರೆ, ಹೆವಿ ಇಂಟೆಲಿಜೆನ್ಸ್ ಯೂಸ್ ಮಾಡ್ಬಿಟ್ಟು ಕೀನ ಎಬೇಸ್ ಮಾಡ್ಬಿಡ್ತಾರೆ. ಅವ್ರು ಹೇಳ್ತಾರೆ, ಕೀ ಕೊಡಿ ಸರ್, ನಾನು ನೀರ್ ತರಕ್ ತಾನೇ ಹೋಗಿದ್ದು, ಅದಕ್ಕೆ ಅಲ್ವಾ ಅಲ್ಲಿ ಇಟ್ಟಿದ್ದು ಅಂತ. ಅವ್ರು ನಾವು ಕೊಡಲ್ಲ ಸರ್, ನೀವು ಇಟ್ಕೋಬೇಕು, ನಿಮ್ಮ ಹತ್ರ ಇಟ್ಕೋಬೇಕು ಅಂತ ಹೇಳ್ತಾವ್ರೆ. ಇದಕ್ಕಿಂತ ಇಂಟ್ರೆಸ್ಟಿಂಗ್ ಏನಂದ್ರೆ ನಮ್ಮ ಮಂಜಣ್ಣ ಫುಲ್ ಕದರ್ ಆಗಿ, ನೀವು ಕೀ ಕೊಡಲ್ವಾ, ಆಯ್ತು ಗುರು, ನಾವು ನೀರೇ ಕೊಡಲ್ಲ, ಬೀಗನೇ ತೆಗಿಲ್ಲ, ಎಲ್ಲರೂ ಆಚೆ ಬರ್ಬೇಕು ಅಂದ್ರೆ ಹೆಂಗ್ ಬರ್ತೀರಾ ನೋಡೇ ಬಿಡ್ತೀವಿ ಅಂತ ಆವಾಜ್ ಬಿಡ್ತಾವ್ರೆ. ನೋಡ್ಬೇಕು ಕೀಗೋಸ್ಕರ ಕದನ ಆಗುತ್ತಾ ಅಥವಾ ಇಬ್ರು ಕಾಮಾಗಿ ಮ್ಯಾಟರ್ನೇ ಕ್ಲೋಸ್ ಮಾಡ್ಕೊಂತಾರ ಅಂತ. ಸೊ ಗೈಸ್, ಇದಾಗಿತ್ತು ಇವತ್ತಿನ ಪ್ರೋಮೋ. ಪ್ರೋಮೋದಲ್ಲಿ ತೋರ್ಸಿರೋದೆಲ್ಲ ನಿಜವಾಗ್ಲೂ ಅದೇ ತರ ನಡೆಯುತ್ತಾ ಅಥವಾ ಬೇರೆ ಏನ್ ನಡೆಯುತ್ತೆ, ಇನ್ನು ಪೀಕ್ ಆಗಿ ಹೋಗುತ್ತಾ ಅಥವಾ ಫುಲ್ ಕಾಮ್ ಆಗಿರುತ್ತಾ, ಇದೆಲ್ಲ ಗೊತ್ತಾಗ್ಬೇಕು ಅಂದ್ರೆ ಇವತ್ತಿನ ಎಪಿಸೋಡ್ ನೋಡ್ಲೇಬೇಕು. ಮತ್ತೆ ಎಪಿಸೋಡ್ ರಿವ್ಯೂ ಕೂಡ ಆಸ್ ಯೂಶುವಲ್ ನಾನು ನೆಕ್ಸ್ಟ್ ದಿನ ಬೆಳಗ್ಗೆ 7 ಗಂಟೆಗೆ ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಎಲ್ಲ ನೋಡಿ. Thank you, signing off, bye.